ವೀಕ್ಷಕರೇ ಸಮೇಕ್ ವಾಣಿ ಸುದ ಸ್ವಾಗತ ಬೀದರ್ ಜಿಲ್ಲಾ ಆರೋಗ್ಯ ಇಲಾಖೆಯಲ್ಲಿ ಆಯುಷ್ಮಾನ್ ಆರೋಗ್ಯ ಕೇಂದ್ರ ಅಂತಕ್ಕಂಥ ಒಂದು ಕೇಂದ್ರಗಳನ್ನ ಇಡೀ ಜಿಲ್ಲೆಯಲ್ಲಿ ನಡೀತಾ ಇವೆ ಈ ಕೇಂದ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತಹ ಪಿಎಚ್ ಸಿ ಮತ್ತು ಸಿ ಅಧಿಕಾರಿಗಳು ಅಂದರೆ ಪ್ರಾಥಮಿಕ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಸಮುದಾಯ ಆರೋಗ್ಯಾಧಿಕಾರಿಗಳು ಇವರ ಕರ್ತವ್ಯಗಳೇನು ಇವರು ಸಾರ್ವಜನಿಕರಿಗೆ ಯಾವ ರೀತಿ ಚಿಕಿತ್ಸೆಯನ್ನ ಕೊಡಬೇಕು ಸರ್ಕಾರದಿಂದ ಬರ್ತಕ್ಕಂತಹ ಯಾವೆಲ್ಲ ಚಿಕಿತ್ಸೆಗಳನ್ನು ಇವರು ನೀಡಬೇಕು ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನ ಆರ್ ಸಿ ಎಚ್ ಅವರು ಸುದ್ದಿವಾಹಿನಿಯೊಂದಿಗೆ ಸಂದರ್ಶನದಲ್ಲಿ ಸಂಪೂರ್ಣವಾದ ವಿವರವನ್ನು ನೀಡಿದರೆ ನೋಡಿಕೊಂಡು ಬರೋಣ ಬನ್ನಿ ಅಧಿಕಾರಿ ತಿವಾಗ ಏನು ನಮ್ಮ ಉಪಕೇಂದ್ರ ಮಟ್ಟದಲ್ಲಿ ಇ ಎನ್ ಸಿ ಯು ಏನು ವರ್ಕ್ ಮಾಡಬೇಕು ಅದರ ಬಗ್ಗೆ ನಾವು ಕೇಳಿದ್ದೀರ ಸೊ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎರಡು ನೂರ ಎಪ್ಪತ್ತೈದು ಉಪಕೇಂದ್ರಗಳಿದಾವೆ ಅದರಲ್ಲಿ ಸುಮಾರು ನಲ್ವತ್ನಾಲ್ಕು ಉಪಕೇಂದ್ರಗಳು ಖಾಲಿ ಇದಾವೆ ಖಾಲಿ ಉದ್ಯೋಗ ಇದಾವೆ ಇ ಎನ್ ಸಿ ಯು ಇಲ್ಲ ಆಲ್ಟರ್ನೆಟ್ ವರ್ಕಿಂಗ್ ಅರೇಂಜ್ಮೆಂಟನ್ನು ಮಾಡಿವೆ ಪಕ್ಕದ ಉಪಕೇಂದ್ರದಿಂದ ಸೊ ಒಂದು ಉಪಕೇಂದ್ರದಲ್ಲಿ ಮೂರರಿಂದ ಐದು ಹಳ್ಳಿ ಕವರ್ ಆಗುತ್ತೆ ಎರಡು ಸಾವಿರದ ಐದುನೂರು ಜನಸಂಖ್ಯೆಯಿಂದ ಸುಮಾರು ನಾಲ್ಕು ಸಾವಿರ ಜನಸಂಖ್ಯೆ ತನಕ ಕವರ್ ಮಾಡ್ತಾರೆ ಒಂದು ಉಪಕೇಂದ್ರದಲ್ಲಿ ಬೇಸಿಕ್ ಉಪಕೇಂದ್ರದ ಪಿ ಎಚ್ ಯು ಇರತಕ್ಕಂಥ ಉಪಕೇಂದ್ರದಲ್ಲಿ ವರ್ಕ್ ಏನು ಮಾಡಬೇಕಂದ್ರೆ ಅವರು ಸಂಬಂಧಪಟ್ಟಿದ್ದ ಹಳ್ಳಿನಲ್ಲಿ ಯಾವುದೇ ಒಂದು ರೋಗ ಉಲ್ಮನ್ನ ಆಗಲ್ಲ ಸರ್ವೆ ಮಾಡಬೇಕು ಮನೆ ಬಿಟ್ಟು ಕೊಡಬೇಕು ಮತ್ತು ಪ್ರೆಗ್ನೆಂಟ್ ಮದರ್ಸಿಗೆ ಆರೈಕೆ ಮಾಡಬೇಕು ಆರೈಕೆ ಅಂದರೆಸ್ ಅವರಿಗೆ ಹೋಟ್ಲಾದ ಕೂಡಲೇ ರಿಜಿಸ್ಟ್ರೇಷನ್ ಮಾಡಬೇಕು ಸೊ ಅವರಿಗೆ ಎಫ್ ಎಸ್ ಮಾತ್ರೆಗಳನ್ನ ಕೊಡ್ತಕ್ಕಂಥ ನೋಡಬೇಕು ಟಿ ಡಿ ವ್ಯಾಕ್ಸಿನ್ ಕೊಡಬೇಕು ಅವರಿಗೆ ಸೊ ಅವರಿಗೆ ಸಮ್ ನಿಯರೆಸ್ಟ್ ಆಸ್ಪತ್ರೆಗೆ ಕರೆದು ಅವ್ರ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು ಮತ್ತು ಗಂಡಾಂತರ ಗರ್ಭಿಣಿಯರ ಪತ್ತೆ ಹಾಕಿದ ಮೇಲೆ ಅವರಿಗೆ ಫಾಲೋಅಪ್ ಮಾಡಿ ಡೆಲಿವರಿ ತನ್ನ ಅವರಿಗೆ ಫಾಲೋಅಪ್ ಮಾಡ್ತೀವಿ ಸೊ ಯಾವುದೇ ಒಂದು ಗಂಡಾಂತರ ಕಂಡು ಬಂದಾಗ ಅದನ್ನು ಹೈಯರ್ ಅಥಾರಿಟಿಸಿವಿ ರೀತಿಯಲ್ಲಿ ಫಾರ್ಮ್ ಮಾಡಬಹುದು ಅದೇ ರೀತಿ ಏನಾದಂದರೆ ಪ್ರತಿ ಮಂಗಳವಾರ ಮಂಗ್ಳವಾರಲ್ಲ ಗುರುವಾರ ಪ್ರತಿ ಗುರುವಾರ ಏನಾದ್ರೆ ಪ್ರತಿಯೊಂದು ಹಳ್ಳಿನಲ್ಲಿ ಅವರು ವ್ಯಾಕ್ಸಿನೇಷನ್ ಮಾಡ್ಬೋದು ಸುಚ್ಚುಮದ್ದು ನಮ್ಮದೇನಲ್ಲಿ ಲಸಿಕಾ ವೇಳಾಪಟ್ಟಿ ಇದೆ ಮಕ್ಕಳಿಗೆ ಝೀರೋ ಟು ನಾವೇನು ಹುಟ್ಟಿದಿರ್ಬೋದು ನಾವೇನಂತೀವಿ ಐದು ವರ್ಷ ಮುಗಿದ ಅವರು ಲಸಿಕಾ ಕಾರ್ಯಕ್ರಮ ಪ್ರಕಾಶ್ ಶೆಟ್ಟಿ ಪ್ರಕಾರ ಮಾಡ್ಬೋದು ಮೂರನೇದೇನಂದ್ರೆ ಅಲ್ಲಿ ಬರ್ತಕ್ಕಂಥ ಹಳ್ಳಿಯಲ್ಲಿ ಆಶೆಗಳಿರ್ತಾರೆ ನಮ್ಮದು ಆಶೆಗಳ್ತು ಏನಾದರೆ ಇನ್ಫಾರ್ಮೇಷನ್ ತೊಗೊಂಡ್ಬಿಟ್ಟು ಮನೆ ಮನೆಗೆ ಏನಾದರೂ ಸಮೀಕ್ಷೆಗೆ ಹೋಗ್ಬೋದು ಪ್ರತಿ ತಿಂಗಳಲ್ಲಿ ಅವರು ಆಲ್ಮೋಸ್ಟ್ ಒಂದು ಹಳ್ಳಿಯಲ್ಲಿ ಪ್ರತಿ ದಿನಕ್ಕಂತೆ ಐವತ್ತು ಮನೆಗಳನ್ನು ಕವರ್ ಮಾಡಿ ಇದು ಮಾಡಬೇಕು ಮತ್ತು ಜ್ವರ ಬಂದಿರ್ತಕ್ಕಂಥ ಯಾರಾದರೂ ಅವ್ರು ಕಂಡು ಬಂದರೆ ವಿಸಿಟಿಗೆ ಹೋದಾಗ ಅವ್ರದ್ದು ರಕ್ತದಲ್ಲಿ ಫಲ ತೊಗೊಂಡ್ಬಿಟ್ಟು ಅವರಿಗೆ ಮಾತ್ರೆಗಳು ಕೊಡ್ತಕ್ಕಂಥದ್ದು ಮಾಡಬೇಕು ಮತ್ತು ಪಿ ಎಚ್ ಉಪಕೇಂದ್ರ ದೀಪ ಕೇಂದ್ರ ಅಂತಿಲ್ಲ ಏನು ಗಂಡಂತರಿಗ ನಾವು ಗರ್ಭಿಣಿಯರಿಗೆ ಅಂತೀವಿ ಅವ್ರ ಲೇಟು ರೈಟು ವಿ ಟಿ ಎಲ್ಲ ಚೆಕ್ ಮಾಡಬೇಕು ಉಪಕೇಂದ್ರದ ಕೇಂದ್ರ ಸ್ಥಾನ ಮತ್ತು ಅದೇ ರೀತಿ ಪಕ್ಕದ ಹಳ್ಳಿವ್ರು ಹೋದಾಗ ವ್ಯಾಕ್ಸಿನೇಷನ್ಗೆ ಹೋದಾಗ ಅವರು ಇದೆಲ್ಲ ಮಾಡ್ತಕ್ಕಂಥ ಹೇಳ್ತಾಯಿದ್ದೆ ಸರ್ ಅವ್ರ ಸಂಬಂಧಪಟ್ಟ ಏನು ಈ ಕಿರಿಯ ಏನು ಆರೋಗ್ಯ ಸಹಾಯಕರು ಇದ್ದಾರಲ್ಲ ಸರ್ ಈಗ ಅದೇ ಗ್ರಾಮದಲ್ಲಿ ಏನು ಸರ್ಕಾರಿ ಸ್ಕೂಲ್ ಶಾಲೆಗಳು ಇರುತ್ತೆ ಸರ್ ಆ ಶಾಲೆಗೆ ಹೋಗ್ಬಿಟ್ಟು ಮಕ್ಕಳ ಬಗ್ಗೆ ಅವರ ಆರೋಗ್ಯದ ಬಗ್ಗೆ ಅವರು ಕುಡಿಯೋ ನೀರಿನ ಬಗ್ಗೆ ಏನಾದರೂ ತಪಾಸಣೆ ಅವ್ರಿಗೆ ಬಗ್ಗೆ ಏನೋ ಅರಿವು ಮೂಡಿಸುವಂಥ ಕೆಲಸ ಮಾಡಬಹುದಾ ಸರ್ ಅವರು ಮಾಡಬೇಕಾಗುತ್ತೆ ಮಾಡಬೇಕಾಗುತ್ತೆ ಅವ್ರು ಕರ್ಕೊಂಡ ಜವಾಬ್ದಾರಿಯಲ್ಲೂ ಇದೆ ಮೇಲ್ಪಟ್ಟು ಇದರಲ್ಲಿ ಏನಾದಂದರೆ ಆರ್ ಬಿ ಎಸ್ ಕೆ ತಂಡ ಅಂಥೇಳಿ ಒಂದೊಂದು ತಾಲೂಕಿನಲ್ಲಿ ಎರಡೆರಡು ತಂಡಗಳಿದ್ದಾವೆ ಬೀದರ್ ಮತ್ತು ಬಸವ ಕಲ್ಯಾಣದಲ್ಲಿ ಮೂರು ತಂಡಗಳಿದ್ದಾವೆ ಇವರು ಆ ಶಾಲಾ ಮಕ್ಕಳ ಆರೋಗ್ಯ ತಪಾಸಣೆ ವರ್ಷದಲ್ಲಿ ಒಂದು ಸರಿ ಮಾಡ್ತಾರೆ ಮತ್ತು ಅಂಗನವಾಡಿ ಆರೋಗ್ಯ ಮಕ್ಕಳ ಆರೋಗ್ಯ ತಪಾಸಣೆ ವರ್ಷದಲ್ಲಿ ಎರಡು ಸರಿ ಮಾಡ್ತಾರೆ ಸೊ ಅವರು ಏನದಂತಂದರೆ ಇವರು ಏನು ಎಕ್ಸಾಮಿನೇಷನ್ಗೆ ಬರ್ತಾರೆ ಅವಾಗ ಏನಾದಂದರೆ ಪಿ ಎಚ್ ಸಿ ಓಸ್ ಹೋಗಿ ಅಲ್ಲಿ ಸ್ಕೂಲ್ನಲ್ಲಿ ಅವೇರ್ನೆಸ್ ಕಾರ್ಯಕ್ರಮ ಕೊಡ್ತಕ್ಕಂಥದ್ದು ಮಾಡಬೇಕು ಪ್ಲಸ್ ಅವರು ಸ್ಕೂಲಲ್ಲಿ ಟಿ ಡಿ ವ್ಯಾಕ್ಸಿನ್ ಅಂತ ಇದೆ ಟೆನ್ ಇಯರ್ಸು ಸಿಕ್ಸ್ಟೀನ್ ಇಯರ್ಸು ಟಿ ಡಿ ವ್ಯಾಕ್ಸಿನೇಷನ್ ಮಾಡ್ತಕ್ಕಂಥ ಜವಾಬ್ದಾರಿ ಅವರಾಗಿದೆ ಸರ್ ಈಗ ಗರ್ಭಿಣಿಯರು ಮತ್ತು ಬಾಣಂತಿಯರು ಯಾವುದೋ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಇವರು ಅವ್ರ ಮನೆಗೆ ಹೋಗಿ ಚಿಕಿತ್ಸೆ ಕೊಡಬೇಕಾ ಅಥವಾ ಇವರು ಆ ಕೇಂದ್ರಕ್ಕೆ ಹೋಗಬೇಕಾ ಸರ್ ಇಲ್ಲ ಒಂದೊಳ್ಳೆ ಆಗೇನಂದ್ರೆ ಪೇಷಂಟ್ಸು ಕೇಂದ್ರಕ್ಕೆ ಬರಂಗ ಪರಿಸ್ಥಿತಿ ಇದ್ದರೆ ಕೇಂದ್ರಕ್ಕೆ ಬಂದರೆ ಚೆನ್ನಾಗುತ್ತೆ ಯಾಕಂದರೆ ಬಿ ಪಿ ಅಪರಟಸ್ಸು ಎಲ್ಲ ಏನಾದರೆ ಮನೆ ಕಡೆ ಹೋಗಿ ಬಿ ಪಿ ಚೆಕ್ ಮಾಡ್ತಕ್ಕಂಥದ್ದು ಮರ್ಕುರಿ ಎಲ್ಲ ಸ್ಕಿಲುವರ್ ಆಗುತ್ತೆ ಸೊ ಇವತ್ತು ನಾಳೆ ಬಂದಿದೆ ಇಲ್ಲ ಅಂತಿಲ್ಲ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಕಂಪಲ್ಸರಿ ಅವ್ರೇಕಾಗಲಿ ನಮ್ಮ ವೈದ್ಯರು ಏನಾದಂದ್ರೆ ಕರದಲ್ಲಿ ನಾವು ಹೋಗ್ಬೇಕಾಗುತ್ತೆ ನಮ್ಮ ಥರದ್ದು ಜವಾಬ್ದಾರಿ ಇದೆ ಈಗ ಮಾಣತಿಯರು ಆಮೇಲೆ ಗರ್ಭಿಣಿಯರು ಬಿಟ್ಟು ಸಾಮಾನ್ಯವಾಗಿ ಬೇರೆ ಪೇಶೆಂಟ್ ನೋಡ್ಬೋದು ಅಥವಾ ನೋಡ್ಲಿಕ್ಕೆ ಬರಲ್ಲ ಸರ್ ಮೇಜರ್ಲಿ ಏನಿದೆ ಅಂದರೆ ಉಪಕೇಂದ್ರ ಮಟ್ಟದಾಗ ಪ್ರಿವೆಂಟಿವ್ ಆಸ್ಪೆಕ್ಟ್ ಜಾಸ್ತಿ ಇದೆ ನಾವು ಯಾವುದೇ ಥರದವ್ರಿಗೆ ಮಾತ್ರೆ ಇಂಜೆಕ್ಷನ್ ಕೊಡ್ತಕ್ಕಂಥದ್ದು ಅನೂ ಇಲ್ಲ ಚುಚ್ಚುಮದ್ದು ಬಿಟ್ಟು ರುಕಿದು ಯಾವುದು ಮಾತ್ರೆ ಕೊಡ್ತಕ್ಕಂಥದ್ದು ಇಲ್ಲ ಏನು ನ್ಯಾಷನಲ್ ಪ್ರೋಗ್ರಾಮ್ಸಾಗ ಏನು ಬರುತ್ತೆ ಮೆಡಿಸಿನ್ಸ್ ಪೋಲಿಕ್ ಆಸಿಡ್ ಟ್ಯಾಬ್ಲೆಟ್ ಆಗಲಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಆಗಲಿ ಆಲ್ಬೆಡಜೋಲ್ ಟ್ಯಾಬ್ಲೆಟ್ಸ್ ಆಗಲಿ ನಮ್ಮದು ಏನ ಮಲೇರಿಯಾ ಫೈಲೇರಿಯಾ ಅದು ಇಂಥ ಏನು ಮಾತ್ರೆಗಳು ಬರುತ್ತೆ ನ್ಯಾಷನಲ್ ಪ್ರೋಗ್ರಾಮ್ಸ್ ಬರ್ತಕ್ಕಂಥ ಮಾತ್ರೆಗಳನ್ನ ಕೊಡ್ತಕ್ಕಂಥ ಜವಾಬ್ದಾರಿ ಅಂದರೆ ಯಾವುದೇ ತರಹದ ಹಿಂಗೆ ರೋಗ ರುಜುವಾಗಲಿ ಸರ್ ಕೆಮ್ಮು ನೆಗಡಿ ಆಗಲಿ ಆ ಥರ ಏನು ಅವರು ಮೆಡಿಸಿನ್ ಕೊಡಂಗಿಲ್ಲ ಸರ್ ಪಿ ಎಚ್ ಯು ಇಲ್ಲ ಎಟ್ ಪ್ರೆಸೆಂಟ್ ಇಲ್ಲದೇ ಸಿ ಓ ಅಂತ ಹೇಳಿದ್ದಾರೆ ಪ್ರತಿಯೊಂದು ಉಪಕೇಂದ್ರಕ್ಕೆ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅಂತಿದ್ದಾರೆ ಅವರು ಬಿ ಎಸ್ ಸಿ ನರ್ಸಿಂಗ್ ಗ್ರಾಜುಯೇಟ್ ಆಗಿರ್ತಾರೆ ಅವ್ರಿಗೆ ಏನಾದ್ರೆ ಇವು ಮಾಮೂಲಿ ಕಾಯಿಲೆಗಳು ಮತ್ತೆ ಬಿ ಪಿ ಶುಗರು ಮೇನ್ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ನಾವು ಏನು ಹೇಳ್ತೀವಿ ಅದರದ್ದೆಲ್ಲ ಅವರಿಗೆಲ್ಲ ಮಾತ್ರೆ ಸಪ್ಲೈ ಇದೆ ಮತ್ತು ಅವ್ರ ಟೆಸ್ಟ್ ಮಾಡ್ತಕ್ಕಂಥ ಉಪಕರಣ ಇದೆ ಆ ಟೆಸ್ಟ್ ಮಾಡಿಬಿಟ್ಟು ಅವ್ರು ಏನಾದರೂ ಬಂದಿರತಕ್ಕಂಥ ಪೇಷೆಂಟ್ಸು ಡಾಕ್ಟರ್ಸು ಪ್ರಿಸ್ಕ್ರಿಪ್ಷನ್ ಮೇಲೆ ಲೈಕ್ ಈಗ ಯಾರಿಗಾದರೂ ಬಿ ಪಿ ಕಂಡು ಬಂದರೆ ಸಮೀಪದ ಆರೋಗ್ಯ ಕೇಂದ್ರ ಕಳಿಸ್ಬಿಟ್ಟು ಯಾವ ಮಾತು ಈ ಕೇಂದ್ರಕ್ಕೆ ಎಲ್ಲ ಜನ ಹೋಗ್ಬೇಕಾ ಯಾಕಂತಂದ್ರೆ ಅಲ್ಲಿ ಸಾಮಾನ್ಯ ಒಂದು ಗೋಳು ಏನಾಗಿದೆ ಏನೇನು ಹೊರಗಡೆ ಬರಲ್ಲ ಯಾವುದೇ ಮಾತ್ರೆ ಕೇಳ ಅಂದ್ರೆ ಕೊಡೋದಿಲ್ಲ ಅಥವಾ ಸಾರ್ವಜನಿಕರು ಹೋಳಾಗಿದ್ದೆ ಸರ್ ಈಗ ಅವನು ಹೊರಗಡೆ ಬಂದು ಮಾಡ್ಬೋದು ಅಥವಾ ಸಾಮಾನ್ಯವಾಗಿ ಯಾವುದೇ ಒಂದು ಸಣ್ಣ ಟ್ರೀಟ್ಮೆಂಟ್ ಇದ್ರೂ ಒಂದು ಟ್ಯಾಬ್ಲೆಟ್ ಕೇಳಬೇಕಾದ್ರು ಕೇಂದ್ರಕ್ಕೆ ಹೋಗ್ಬೇಕಾಗಿ ಬಂದಿದೆ ಸರ್ ಇದು ಒಳ್ಳೆ ಪ್ರಶ್ನೆ ಇದೆ ಯಾಕೆಂದ್ರೆ ಏನಾಗುತ್ತೆ ಒಂದು ಯಾವುದೇ ಒಂದು ಹೆಲ್ತ್ ಇದ್ದಾಗ ಹೆಲ್ತ್ ಸೆಂಟರ್ನ ಎಲ್ಲ ಅವೈಲೇಬಿಲಿಟಿ ಇರುತ್ತೆ ಯೂಜಲಿ ಪೇಷೆಂಟ್ಸ್ ಹೆಲ್ತ್ ಸೆಂಟರ್ಗೆ ಬಂದರೆ ಏನಾಗುತ್ತೆ ಒಂದು ಬಿಟ್ಟು ಎರಡನ್ನ ನಾವು ನೋಡ್ಬೋದು ಏನನ್ನ ಕೊಡ್ಬೋದು ಏನಾಗ್ತದೆ ಪ್ರತಿ ಒಂದು ಅವರು ಕ್ಯಾರಿ ಮಾಡ್ಲಿಕ್ಕೆ ಆಗಲ್ಲ ಜೊತೆಗೆ ಸೊ ಹೆಲ್ತ್ ಸೆಂಟರ್ ಒಂದು ವೇಳೆ ಹೆಲ್ತ್ ಸೆಂಟ್ರಿಗೆ ಬದಲಾದ ಪರಿಸ್ಥಿತಿ ಏನಾದರೂ ಅಂತ ಪೇಷಂಟ್ಸ್ ಇದ್ರೆ ಖಂಡಿತ ಅವ್ರ ಮನೆಗೆ ಹೋಗಿ ನೋಡಬೇಕಾಗುತ್ತೆ ಈಗ ಹೆಲ್ತ್ ಸೆಂಟ್ರಕ್ಕೆ ಹೋಗಿದ್ದಾರೆ ಅಂತ ಸರ್ ಬೇಸರ್ ಆ ಸಂದರ್ಭದಾಗ ಅವ್ರು ಏನು ಹೇಳ್ತಾರೆ ಅವ್ರ ಉತ್ತರ ಏನಾಗಿರುತ್ತೆ ಅಂದ್ರೆ ಸರ್ಕಾರದಿಂದ ನಮ್ಗೆ ಆ ಥರದ ಯಾವುದೇ ಟ್ಯಾಬ್ಲೆಟ್ಸ್ ಆಗಲಿ ಯಾವುದೇ ಗುಳಿಗೆ ಆಗಲಿ ನಮ್ಗೆ ಮೆಡಿಸಿನ್ ಆಗಲಿ ಸಪ್ಲೈ ಇಲ್ಲ ನಮ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಉತ್ತರ ಇದೆ ಸರ್ ನಾನು ಈಗಾಗಲೇ ಕೇಳಬೇಕು ನಮಗೆ ನ್ಯಾಷನಲ್ ಪ್ರೋಗ್ರಾಮ್ಸ್ ಡ್ರಗ್ಸ್ ಏನು ಬರುತ್ತೆ ಅದು ಉಪಕೇಂದ್ರ ಮಟ್ಟದಾಗ ಅವ್ರು ಕೊಡ್ಬೋದು ಸೊ ನ್ಯಾಷನಲ್ ಪ್ರೋಗ್ರಾಮ್ ಡ್ಯಾಕ್ಟರ್ಸ್ ಅಂದರೆ ಲೈಕ್ ಇಮ್ಯುನೈಷನಿಗೆ ನಮಗೆ ಜ್ವರದ ಮಾತ್ರೆ ಬರುತ್ತೆ ಜ್ವರದ ಸಿರಪ್ ಬರುತ್ತೆ ಗರ್ಭಿಣಿ ಸ್ತ್ರೀಯರಿಗೆ ಐರನ್ ಫೋಲಿಕ್ ಆ್ಯಾಸಿಡ್ ಟ್ಯಾಬ್ಲೆಟ್ ಬರುತ್ತೆ ನಮ್ಮ ವಿಟಮಿನ್ ವಿಟಮಿನ್ ಡಿ ಟ್ಯಾಬ್ಲೆಟು ವಿಟಮಿನ್ ಸಿ ಟ್ಯಾಬ್ಲೆಟ್ಸು ಇವೆಲ್ಲ ಏನು ವಿಟಮಿನ್ ಏನು ಬೇಕಾಗುತ್ತೆ ನ್ಯಾಷನಲ್ ಪ್ರೋಗ್ರಾಮಲ್ಲಿ ಏನು ಬೇಕಾಗುತ್ತೆ ಮಲೇರಿಯಾಗೆ ಕ್ಲೋರೋಕ್ವಿನ್ ಟ್ಯಾಬ್ಲೆಟ್ ಇರುತ್ತೆ ಫೈಲೇರಿಯಾಗಿ ಅದು ಇ ಸಿ ಟ್ಯಾಬ್ಲೆಟ್ ಇರುತ್ತೆ ಸೊ ಇಂಥವನ್ನು ಅವ್ರಿಗೆ ಸಪ್ಲೈ ಆಗಿರುತ್ತೆ ಸೊ ಅದು ಬಿಟ್ಟು ಜಾಸ್ತಿ ಪ್ರಮಾಣದಾಗ ಅವ್ರಿಗೆ ಯಾವುದೇ ಇಂಜೆಕ್ಷನ್ನು ಹೋಲಿ ಸಪ್ಲೈ ಆಗಿರತ್ತೆ ಈಗೇನು ಸಿ ಎಚ್ ಓಸ್ ಬಂದಿದ್ದಾರೆ ಸಿ ಎಚ್ ಓಸ್ ಮುಖಾಂತರ ನಾವು ಅದನ್ನು ಕಾರ್ಯಕ್ರಮವನ್ನು ಆ ರೀತಿ ಇಂಪ್ಲಿಮೆಂಟ್ ಮಾಡ್ತಾಯಿದ್ವಿ ಸಿ ಎಚ್ ಓಸ್ ಹತ್ರ ಇದು ತಮಗೆ ಏನು ಹೇಳ್ತಾ ಇದ್ರೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಏನಂದ್ರೆ ಅವ್ರ ಹತ್ರ ಮಾತ್ರೆ ಅವೈಲೇಬಲ್ ಇರುತ್ತೆ